ಅಯ್ಯ ಯವ್ವ, ಈಗ ಆರಾಮಿದ್ದಲ್ವೇ? ಏನಾತು? ಈಗ ಯಾಕೆ ಬಂದು ಹಿಂಗ್ ಹೊಟ್ಟೆ ಹಿಡ್ಕೊಂಡ್ ಬಿದ್ದಿದಿ? ಏನಾತ್ ಬೇ ಯವ್ವ? ಏಯ್ ಮುಚ್ಚಲೆ ಬಾಯಿ, ನಾನು ನಿನ್ನ ಒಳ್ಳೇದು ಮಾಡ್ಬೇಕಂತಂದ ನಾನು ಇದು ಮಾಡಕತ್ರ ನೀನು ನನಗೆ ಹೇಳಕ್ ಬಂದೇನ? ನೋಡ, ಇವತ್ತೇಟತ್ತಿದ್ರು ನಿಂದು ನಿಮ್ಮ ಮಾವಂದು ಕಾರ್ಯ ಆಗ್ಬೇಕು. ಅದಕ್ಕ ಕೆಂಬುತನ್ನ ಕಳ್ಸಕತ್ತೀನಿ, ಹೊರಗೆ ಕಳ್ಸಕತ್ತಾಳಕಿ. ಒಂದಿಟ್ಟು ನೀನು ಬಾಯಿ ಮುಚ್ಕೊಂಡಿರು, ಹೆಂಗ ನಿಮ್ಮ ಅತ್ತೆ ಹೇಳ್ತಾಳ ಹಂಗೆ ಕೇಳು. ಇಲ್ಲಿ ಬಾಯಿ ಮುಚ್ಕೊಂಡ್ ಕುಂದ್ರು ಏನಾತೇವ ಏನಾತೇವ ಅಂತ ಗಾಬ್ರ್ಯಾಗ ನಿಂದ್ರು. ಅದು ಬಿಟ್ಟು ನಿಮ್ಮ ಮಾವು ಬರ್ತಾನ, ಅವಾಗ ಯವ್ವ ಇಟತ್ತ ಆರಾಮಿದ್ದಲ್ವಿ ಅನ್ನೋದು ನಿಮ್ಮ ಮಾವಗ ಅನುಮಾನ ಬರ್ತಾ ಆ ಎಲ್ಲೂ ಹೋಗಲ್ ನೋಡಾಕಿ ಕೆಂಬುತಿ ಇಲ್ಲೇ ಇರ್ತಾಳ. ನಿಂದು ನಿಮ್ಮ ಮಾವಂದು ಜೀವನ ಶುರುವಾದಂಗನ ಒಂದ್ ಏನಂದ್ ನೀನು ನನಗೆ ಕಡ್ಡಾಗ ಹೇಳ್ಬೇ, ನನಗೇನು ಮಾಡಕ್ ಕೊಡವಳ್ಳು ಅಂತಂದಿಲ್ಲ, ಮತ್ತ ಮತ್ ಮಾಡ್ಲೆ ಬೇಡಲೇ. ಹೌದಾ, ನಂಗೇನ್ ಗೊತ್ತೇಯವ್ವ, ನೀವು ಮಿದ್ದ ಮಕ್ಳೇ ಬಂದು ಹಿಂಗ್ ಮಕ್ಕೊಂಡಲ್ಲ, ಅದಕ್ಕೆ ನನಗೆ ಗಾಬರಿ ಆತ. ಆತಾತ ನಿಮ್ಮಕ್ಕು. ಹ್ಮ್ ಯವ್ವ ಇಟತ್ತು ಆರಾಮಿದ್ದಲ್ಬೇ, ಏನಾತ್ ಬೇ? ಅಯ್ಯೋ ನಿನ್ ಹೆಣ ಎತ್ಲಿ ಲೇ ಯವ್ವ, ಹೆದರ್ಬೇಡ, ಏನೂ ಆಗಲ್ಲ ಮಾವದನ ಅಂತನ್ಲೇ. ಮತ್ತ ಇಟತ್ತು ಆರಾಮಿದ್ದಲ್ಲ ಅಂತೀಯಲ್ಲ ನಿನ್ನ. ಅಯ್ಯೋ ಹ್ಮ್ ಹ್ಮ್ ಆತಾತು, ತಪ್ಪ ತಪ್ಪಾತು. ಬಾಲ ನೋಡ್ ಬಾಲ, ಇಲ್ಲಿ ಬಂದ್ರಿ ಬಂದ್ರಿ ಇಚ್ಕಡಿ ಬಾ. ಹ್ಮ್ ಅಯ್ಯವ್ವ ಅತ್ತಿಗೆಮ್ಮ, ನಿನಗೇನ ಅಯ್ಯವ್ವ ಕಷ್ಟ ಇದು?
ಎತ್ತಿ ಏನಾತ್ ಬೇ? ನಾ ಹೋಗೋ ಮುಂದಾಗ ಆರಾಮ ಇದ್ದಲ್ಲ, ಏನಾತು ಒಮ್ಮಿದ್ದು ಮಕ್ಳೇ?
ಯಪ್ಪ ಅದನ್ನ ಬಿಡ್ಲಾ, ಮೊದ್ಲಿ ಮತ್ತೆ ಕರ್ಕೊಂಡ್ ದವಾಖಾನಿಗೆ ಹೋಗ್ಲಾ, ನೋಡ್ಲಾ ಹೆಂಗ ಹೇಳಿ ಮತ್ತಿ ಪಾಪ ಆಗಲಿದ್ದ ಒದಾಡಕತ್ತಾಳ. ನಿನ್ ಹೆಂಡತಿಗೆ ಹೇಳ ಹೇಳ, ನೀನರ ಹೇಳ, ಔಷಧಿ ತಗಂಬ ಅಂತ ಹೇಳ, ಹೋಗಿ ಕೊಡ್ತಾರಲ್ಲ ಅದನ್ನ ನಾಟಿ ಔಷಧಿನ, ಹೋಗಂತ ಹೇಳ. ನನ್ನ ಮಗಳ ಮದ್ವೆ ಮಾಡಿನಿ, ಇನ್ನೇನೈತೆ ಯಪ್ಪ, ನಾ ಸಾಯ್ತೀನಿ ಬಿಡು.
ಎತ್ತಿ ಏನ್ ಮಾತಾಡಕತ್ತಿ ಬೇ? ಆ ತಡಿ ಒಂದಿಷ್ಟು.
ನನ್ನ ಮಗಳದೊಂದು ಹೊಟ್ಯಾಗ ಒಂದ್ ಮಗು ಹುಟ್ಟಿ ಅದ್ರ ಮಕ್ಕ ನೋಡಿ ಅದ್ರ ಹುಚ್ಚಿ ಕುಡ್ದ ಸಾಯ್ಬೇಕನ್ನಲ್ಲ ಯಪ್ಪ. ಏನು ನನ್ನ ಆಸೆ ಈಡೇರಂಗ ಕಾಣುವಲ್ಲ ಕಾಣುವಲ್ಲ, ನಾನು ಎಲ್ಲಿ ಸತ್ತು ಹೋಗ್ತೀನ ಏನಲ್ಲ.
ಎತ್ತಿ ಸುಮ್ನಿರು, ನನ್ ಏನ್ ತೆದಳ.
ಅಪ್ಪ ನಾನ ಸಾಯಕತ್ತೀನಿ, ನೀನ್ ಹೇಳ್ತಿದ್ರ ನನಗೇನ್ಲ, ನನಗೇನು? ನನ್ನ ಮಗಳ ಕೈ ಬಿಡ್ಬಾಡ್ಲ, ನನ್ನ ಮಗಳ ಕೈ ಬಿಡ್ಬಾಡ, ನನ್ನ ಮಗಳು ನೋಡ್ಕಲ್ಲ ಚಂದಗ ಯಪ್ಪ, ನಿನ್ನ ಕಾಲಿ ಮುಗಿತೀನ್ಲ ನಾಗ್ಯಾ. ಅದ್ಗೆಮ್ಮ ನಿನಗೇನಾಗುದಿಲ್ಲ, ಏನಾಗುದಿಲ್ಲ, ಹೆದರ್ಬೇಡ ನೀನು. ಕರ್ಕೊಂಡು ಹೋಲ, ಕರ್ಕೊಂಡು ಹೋಗು. ಪವಿತ್ರ, ನಿಮ್ಮ ಮಾಮನ್ ಜೊತೆ ನಿಮ್ಮ ಅವನ್ ಕರ್ಕೊಂಡು ದವಾಖಾನಿಗೆ ಹೋಗವ ಹೋಗವ. ಹ್ಞೂ ಹ್ಞೂ ಅತ್ತಿ, ಆತತ್ತಿ ಯವ್ವ ಬಾ ಬೇಸರ ಸರ ಹೋಗೋಣ. ಇಲ್ಲ ಇನ್ನ ಏನ್ ಯೋಚನೆ ಮಾಡಕತ್ತಿಲ್ಲ? ನೀನ್ ಹೆಂಡತಿ ಕರ್ದು ಹೇಳು, ನೀ ಹೇಳಿದ್ರ ಕೇಳ್ತಾಳ. ಮುತ್ತವಕ್ಕೇನೆ ಹರಿದಕ್ಕೇನಪ್ಪ? ಆ ಮುತ್ತವಕ್ ಹರಿದಕ್ಕೆ ನಿನಗ್ ಗೊತ್ತಿಲ್ಲ ನಮ್ಮ ಮುತ್ತವಕ್ ಹೇಗದಳ? ಆ ನಾನು ಎಲ್ಲರ ಹೊಲಕ್ಕ ಪಲಕ್ ಹೋದ್ರ ನೀ ಸಣ್ಣದಿದ್ದಾಗ ಆಕಿ ಮನ್ಯಾಗ ಬಿಟ್ಟು ಹೋಗಿದ್ನೆ ಯಪ್ಪ. ನಿನ್ನ ಉಣಿಸಿ ತಿನಿಸಿ ದೊಡ್ಡತನ ಮಾಡಿಲ್ಲ ನಾ ಮುತ್ತವಕ್ಕ, ಆಕಿ ಮ್ಯಾಗ ನಂಬಿಕಿಲ್ಲ ಯಪ್ಪ ನಿನಗ ನನ್ನ ಮಗನ.
ಯವ್ವಾ ಆತು, ನನಗೊಮ್ಮಿದ್ದ ಮಕ್ಳು ಹಿಂಗೆಲ್ಲ ನೀನ್ ಮಾಡಿದ್ರೆ ನನಗೆ ಏನ್ ಮಾಡ್ಬೇಕನ್ನೋದ ಗೊತ್ತಾಗೋದಿಲ್ಲ.
ಕರಿಲಾ, ಕರೆದ್ ಹೇಳಲ್ಲ, ಸತ್ಗಿತ್ ಹೋದಿತ್ ನಿಮ್ಮ ಅತ್ತಿ.
ಯಪ್ಪಾ ಆತು ಆತು. ಸರಿತಾ ಸರಿತಾ.
ರೀ ಏನಾತ್ರಿ?
ಹಾ ಬಂದೇನ, ಚಲೋ ಆತು. ಅತ್ತಿಗೆ ಯಾಕೋ ಭಾಳ ಆರಾಮಿಲ್ಲ, ಅದಕ್ಕೆ ಒಂದು ಕೆಲಸ ಮಾಡ್ತೀನಿ ನಾನು. ನಾನು ಮತ್ತು ಪವಿತ್ರ ದವಾಖಾನೆ ಕರ್ಕೊಂಡು ಹೋಗಿ ಬರ್ತೀವಿ. ನೀನೇನು ಮಾಡು, ಅವರು ಮುತ್ತಾವಕ್ಕಾರ ಅಂತ ಬರ್ತಾರ, ನಮ್ಮ ದೊಡ್ಡವ ಆಗ್ಬೇಕಾಕಿ, ಆಕಿ ಜೊತೆಗೆ ಹೋಗಿ ಒಂದಿಷ್ಟು ಅದು ನಾಟಿ ಔಷಧಿ ಕೊಡ್ತಾರ. ಈಗ ಆಡಿನ ಹಾಲು ಕರೆದು ಕೊಡ್ತೀನಿ ನೋಡು, ಎದಕ್ಕಂತ ಕೇಳ್ತಿಯಲ್ಲ, ಇದಕ್ಕ ಅತ್ತಿ ಔಷಧಿ ಕೊಡಕ ಹೋಗಿ ಒಂಚೂರು ಪಟ್ ಅಂತ ಇಸ್ಕೊಂಬರ್ತೀಯ. ಒಂದು ಇಲ್ಲಿಂದ ಒಂದು ಮೂವತ್ತೈದು ನಲ್ವತ್ತು ಕಿಲೋಮೀಟರ್ ಆಗುತ್ತೆ. ಆ, ಚಕ್ಡಿ ಮುತ್ತಾವಕ್ಕರ್ದ ಐತಿ ದೊಡ್ಡವರ್ದು. ಹೋಗ ಸರಿತಾ, ಒಲ್ಲೇನ ಬೇಡ.
ರೀ ನಾನು ಇಲ್ಲಿ ಇಲ್ಲ ಇಲ್ಲಲ್ರಿ, ನನಗೆ ಹೆಂಗ್ರಿ ಗೊತ್ತಿರುತ್ತಾ? ನಂಗಂತೂ ಕರೆನ ನೀವು ಹಿಂಗ್ ಮಾಡಿದ್ರೆ ನಂಗೆ ಏನು ಅರ್ಥ ಆಗೋದಿಲ್ಲ ರೀ. ಅತ್ತಿಯನ್ನ ಕಳಿಸ್ರಿ, ನಾ ಬೇಕಾದ್ರೆ ಇಲ್ಲೇ ಇರ್ತೇನೆ. ನೀನಿದ್ದಿಲ್ಲಿ ಏನ್ ಮಾಡ್ತೀಯ ಯವ್ವ? ನೀನಿದ್ದು ಏನ್ ಮಾಡ್ತಿದಿ? ನಿನಗೊಂದ್ ಇತ್ತಗಿನ್ ಕದ್ದಿ ಇತ್ತಾಗ ಎತ್ತಿಡಕ ನಿನಗ ಶಕ್ತಿ ಇಲ್ಲ. ಅದು ನೋಯ್ತೈತಿ ಇದು ನೋಯ್ತೈತಿ ಅಂತಿದಿ, ರಗಳೆ ರಂಪ ಮಾಡ್ತೀವ ತಾಯಿ. ನೀನ್ ಏನ್ ಮಾಡ್ತೀವ ಇದ್ದು? ಮುತ್ತಾಕೊಂಡ್ ಜೊತೆ ಚಂದ ಚಕಡ್ಯಾಕ ಹೋಗಿ ಚಕಡ ತಗೊಂಬರ್ಬಾರ್ದ ಯವ್ವ ಔಷಧಿನ? ಯವ್ವ ಹೋಗ್ಲಿ ಬಿಡ್ಲಾ, ಹೋಗ್ಲಿ ಬಿಡು, ಏನ್ ಮಾಡದೈತಿ? ಆ ಹೆಣ್ ಹೆಂಗಸ್ನ ಕರ್ಕೊಂಡು ನಾನು ಹೊಕ್ಕಿನಿ, ನೀನು ನೀನ್ ಹೆಂಡ್ತಿರ್ರಪ್ಪ ಇರ್ರಿ. ಏನ್ ಮಾಡ್ದೈತಿ ಯವ್ವ? ಪವಿತ್ರ ಬಾರವ, ನೀ ಮಳ್ಳು ಏಟ ಮಾಡಿದ್ರು ನನ್ನ ಹಣೆ ಬರ ಸರಿ ಇಲ್ಲ. ಬಾರವ ನೀ ಬಾ, ಹೋಗುಂ ಬಾರ ಹುಡುಗಿ. ಆತ್ರಿ ಅತ್ತಿಯರ, ಆತು, ಹೋಗ್ತೀನಿ ಹೋಗ್ತೀನಿ ಬಿಡ್ರಿ. ಅದ್ಗೆ ಮರ ನೀವು ಒಂದಿಟ್ಟು ಲಘು ಲಘು ಬಟ್ಟಿ ಗಿಟ್ಟಿ ಇಟ್ಕೊಳ್ರಿ. ಹ್ಮ್ ಹ್ಞೂನವ್ವ, ಹ್ಞೂ ಲಘು ಲಘು ಹೋಗಯ್ಯವ, ಔಷಧಿ ತಗೊಂಬಾ ಔಷಧಿ ತಗೊಂಬಾ ಬಾರವ. ಅದು ಔಷಧಿನ ಅವ್ರು ಬೆಳಗ ಮುಂಜಾನೆ ಕೊಡ್ತಾರ, ಮತ್ ನೀ ಗಾಬ್ರಾಡ್ಸ್ಬಿಡ. ಹಿಂಗಂತ ಹೇಳಿ ಕಳಿಸಿ ನಮ್ಮ ಮತ್ತೆ ರಾತ್ರಿ ಎಲ್ಲ ಕ್ಯಾಂಗ್ ಮಾಡಿದ್ಲಂತಂದು ಬೆಳಗ ಮುಂಜಾನೆ ಇಸ್ಕೊಂಬಾರ ಯವ್ವ ಅದನ್ನ ಅಸ್ತಮಾದ ಔಷಧಿನ ಹಂಗ ಕುಡ್ದು. ಹ್ಮ್ ಹೋಗು ಬರ್ರಿ, ಅವ್ರು ಯಾರು ಏನು ತೋರಿಸ್ ಬರ್ರಿ, ಹೋಗ್ತೀನಿ. ಈಗ ನಾನ ಬಂದು ಯವ್ವ ಮುತ್ತವಕ್ಕ, ನಿನ್ಗೆ ಗೊತ್ತೈತಲ್ಲ ನಮ್ಮ ಅತ್ತಿಗೆಮ್ಮ ಏನ್ ಔಷಧಿ ತೋತಾಳಂತೇಳಿ ಹೇಳಿದೆ ಅಂದ್ರೆ ಅವ್ರ ಕೊಡ್ತಾರವ ಅಜ್ಜರು. ಹ್ಮ್ ಒಂದಿಟ್ಟು ಪಾಳ್ಯಾಕ್ ಹಚ್ಚಿ ಮುಂಜಾನೆ ತಗೊಂಬಂಬಿಡ ಯವ್ವ, ಪುಣ್ಯ ಬರುತ್ತೆ ನಿನಗ. ಹಾ ಹಾ ನೀನೇನ್ ದೇಕರ್ಕಿ ಮಾಡ್ಬೇಡ, ಯಾಕಷ್ಟು ಹೇಳ್ತೀಯ ಯಮುನಾ? ಅಳಬೇಡ, ಏನಾಗುದಿಲ್ಲ ಮತ್ತಿಗೆಮ್ಮಗ, ತಲೆ ಕೆಡಿಸ್ಬೇಡ, ಆರಾಮಿರು. ಬಾರವ ತಂಗಿ, ನಾನೆಲ್ಲ ಸಜ್ಜಕ್ ಮಾಡ್ಕೊಂಡ್ ಬಂದಿನ ಯವ್ವ, ಎಲ್ಲ ಸಜ್ಜಕೈತಿ. ಹಾ ನಡಿ ಹೋಗು ನಡಿ ಬಾ. ನನ್ನ ಮಗ ಬರ್ತಾನ ಯವ್ವ, ಅವನ ಗಾಡಿ ಹುಡ್ತಾನ ಚಕಡಿನ, ನಾನು ನೀನು ಹಿಂದೆ ಕುಂತು ಬಿಡೋಣ. ಕುಲಾರಿ ಬಂಡಿ ಥಂಡಿನೂ ಆಗುದಿಲ್ಲ, ನೀನು ಜಾಸ್ತಿ ತಲೆ ಕೆಡಿಸ್ಬೇಡ ಮಗಳ, ನಾ ಇರ್ತೇನಲ್ಲ, ನಾ ಇರ್ತೇನೆ. ನಡಿ ಹತ್ ನಡಿ ಬಂಡಿ ಹತ್ ನಡಿ. ರೀ ಹೋಗಬೇಕೇನ್ರಿ? ರೀ ಬ್ಯಾಡ ಬಿಡವ, ನೀ ಹೋಗ್ಬೇಡ. ಹ್ಮ್ ನೀ ಚಂದಾಗ ಇರು, ನಿನ್ ಗಂಡನ ಜೊತೆಗೆ ಆರಾಮ್ ನಗ್ನಗ್ತ ಈ ಮನೆಗಿರವ. ನಮ್ಮ ಹಣೆ ಬರ, ನಿನ್ನಂತ ಸೊಸಿ ಪಡೆದಿವಲ್ಲ, ನಮ್ಮ ಹಣೆ ಬರ. ಏನ್ ಮಾಡಕ್ಕಾಗತ್ತ ಮುತ್ತವಕ್ಕ? ನಡಿ, ನಾನು ನಿನ್ನ ಹೋಗು ನಡಿ. ಕಡೆಗೆ ನಿಮ್ಮ ಅತ್ತಿನ ಕರ್ಕೊಂಡು ನಿನ್ ಹೆಂಡತಿ ಕರ್ಕೊಂಡು ದವಾಖಾನೆಗೆ ಹೋಗಪ್ಪ. ಮನೆ ಮುಂದೆ ಪಾಪದ ಹರಿಯದ ಹುಡುಗಿ ಒಂದ ಇರುವಲ್ದಕ್ಕ ಓಣ್ಯಾಗ ಚಲೋ ಅದಾರ ಇರ್ತಾರ. ನಡಿ ನಡಿ.
ಯವ್ವಾ ಆತು, ನಾ ಹೇಳ್ತೀನಿ ಸುಮ್ನಿರು. ಸರಿತಾ, ಹೋಯ್ ಬಂದ್ಬಿಡ, ಪುಣ್ಯ ಬರ್ತ ನಿನಗ. ನನಗಂಕರು ಕೈ ಕಾಲ ಆಡ್ವಲ್ವು.
ಹ್ಮ್ ಬರ್ರಿ ಅಕ್ಕರ ಹೋಗೋಣ. ಏ ಸಾಕ್ ಬಿಡು, ಎದಕ್ಕಲ್ತಿ ಮೂರು ಸಂಜೆಲೆ ಕಣೋಷಿ.
ಯವ್ವಾ
ಅಡ್ಲಾ ಒಂದ್ ಅರ್ಧ ನಿಮಿಷ ತಡಿತೀನ.
ಪವಿತ್ರ, ಏನದು ನಿನ್ನ ನಗು?
ಮಗಳ ಹೋಗಿ ನೋಡವ, ಹೋದ್ಲ ಇಲ್ಲ ಬಂಡಿ ಹತ್ತಿದ್ಲ ಇಲ್ಲ ನೋಡೋ ಒಂದಿಟ್ಟು. ಆಕೆ ಬಂಡಿ ಹತ್ತಿದ್ದು ನಿನಗ ಗೊತ್ತಾದ್ಮ್ಯಾಗ ಒಳಗ್ ಬಾ. ಏನ ಆ ಆಟ ದೂರ ಕಾಣಬೇಕಾಗಿ ನಿನಗ ಹೋಗುದು, ಅಲ್ಲಿವರೆಗೂ ಒಳಗ್ ಬರ್ಬೇಡ, ಹೋಗ್ ಮಗಳ.
ಎತ್ತಿ, ಏನಾತು ಇಷ್ಟು ತೋಳಕತ್ತಿದ್ದಿ? ಈಗ್ಯಾಕೆ ಇಷ್ಟು ಖುಷಿ ಇದ್ದಿದ್ದಿ? ಏನ್ ನಡ್ಸಿರ್ ನೀವು? ಯವ್ವ ಏನಿದೆಯಲ್ಲ, ಏನ್ ನಡ್ಸಿಬೆ ನೀನು?
ನೀ ಹೋಗ್ ನೋಡ ಪವಿ, ನೋಡ್ ಹೋಗ್ಲಿ ನೀನು ಪವಿ. ತಡಿ ಬೇ ಎತ್ತಿ, ಆಕೆ ಹತ್ತರ ಹತ್ಲಿ ಗಾಡಿನ, ಮತ್ ನಾ ಹೋದ್ನಿ ಅಂದ್ರೆ ಈಗ ಅನುಮಾನ ಬರುದಿಲ್ಲನ?
ಅಂದ್ರ ಈಟತ್ತು ನೀವು ಮೂರು ಮಂದಿ ಆಡಿದ್ದು ನಾಟಕನ? ಸರಿತಾ
ನಿಂದ್ರ ಮನ್ಮತ ನಿಂದ್ರ, ಗೊತ್ತೈತ್ ನನಗ ಹೆಂಡತಿ ಮ್ಯಾಗ ಭಾಳ ಜೀವದಿ ಅಂತ ಗೊತ್ತೈತಿ, ತಡ್ಕ ಒಂದಿಟ್ಟ. ಲೇ ಪವಿತ್ರ ನೋಡೋರ್ಲೆ. ಹ್ಞೂ ಎತ್ತಿ ನೋಡ್ಲಾ, ನಿನ್ನ ಒಳ್ಳೇದಕ್ಕ ಮಾಡಕತ್ತೀನಿ. ನಿಮ್ಮ ಅತ್ತಿಗೆ ಖರನೇ ಆರಾಮಿಲ್ಲ ಹೌದಾ, ನಿನಗೂ ಗೊತ್ತೈತಿ. ಅದಂತೂ ನಾಟಕ ಅಲ್ಲ. ಆಮೇಲೆ ಔಷಧಿ ಬೇಕು, ಅದಂತೂ ನಾಟಕ ಅಲ್ಲ. ಈಗ ಯಾರು ತಂದ್ರೇನು, ನಾ ಹೋಗಿ ತಂದ್ರೇನು, ನೀ ಹೋಗಿ ತಂದ್ರೇನು, ನೀನ್ ಏನ್ ತಂದ್ರೇನು, ಔಷಧಿ ತರೋದು ಮುಖ್ಯ. ಈಗ ನೋಡಪ್ಪ, ಈಗಂಕ್ರು ನಿನ್ ಹೆಂಡತಿ ನಿನ್ ಬೆನ್ನ ಹಿಂದ ಇರ್ತಾಳ ಮೂರ್ ಹೊತ್ತನು, ಅದು ಸಣ್ಣ ಹುಡುಗಿ. ನೀವಿಬ್ರು ಚಂದಾಗ ಚಕ್ಕಂದ ಆಡೋದ್ ನೋಡಿದ್ರ ಆ ಹುಡುಗಿ ಬ್ಯಾಸರಾಗುತ್ತಲ್ಲಿ. ಅದರ ಏಟ್ರ ಕಿಬರೈತೆ ನಿನಗ, ದಿನ ಅಳತ್ತದ ಹುಡುಗಿ. ಆ ಅದನ್ನು ಮತ್ತೆ ಮದುವೆ ಮಾಡ್ಕೊಂಡು ಹಿಂಗ್ ಬಿಡಾಕನ್ಲ ಮದುವೆಗಿರೋದ್ ನೀ ಆಕಿನ? ಆ ಹೇಳಿ ನೀನ ನೋಡೋಣ. ಎದ್ಕುಂದ್ರ ಅತ್ತಿಗೆಮ್ಮ ಮೂರು ಸಂಜೆ ಏನ್ ಮಕ್ಕಂತಿ? ನೋಡಪ್ಪ, ನೀನು ಏನ ಅನ್ನ, ನಾನು ನಿನ್ನ ಮಗಳು ಕೊಟ್ಟೇನಿ. ಎರಡು ಕಣ್ಣಿಗೂ ನೀನು ಒಂದೇ ತರ ನಡ್ಕೋಬೇಕು. ಒಂದ್ ಕಣ್ಣಿಗೆ ಸುಣ್ಣ ಒಂದ್ ಕಣ್ಣಿಗೆ ಬೆಣ್ಣೆ ಮಾಡಿದ್ರೆ ನಡೆಯುದಿಲ್ಲಪ್ಪ.
ಎತ್ತಿ, ನಿನ್ನ ಮಗಳು ಇನ್ನ ಸಣ್ಣಕ್ಕೆದಳ, ಒಂದಿಟ್ಟು ಕಬರಿಟ್ಗ.
ಸಾಕ್ ಬಿಡ್ಲಾ, ಸಾಕ್ ಬಿಡು. ಆಕಿ ವಯಸ್ಸಿನಾಗ ನನಗ ಹುಟ್ಟು ಬಿಟ್ಟಿದ್ಲ ನಮ್ಮ ಪವಿತ್ರವ. ಆ ವಯಸ್ಸಿನಾಗ ನೀ ನೀ ಆಗ್ಲೇ ಎರಡು ವರ್ಷದವಿದ್ದಿ ನಿಮ್ಮ ಅವನು ಮಾಡಿಲಾಗ. ಇವೆಲ್ಲ ಬಿಟ್ಬಿಡು, ನನ್ನ ಕತಿ ಹೇಳ್ಬೇಡ. ನೀ ಮಾಸ್ತರ್ ಆಗಿ ಅಲ್ಲ, ಅದನ್ನ ಸಾಲ್ಯಾಗ ಕಲಿಸ್ತಮ್ಮ, ನನಗೆ ಕಲ್ಸಕ್ ಬರ್ಬೇಡ. ಆ, ಇದು ಕೇಶಿ ಬಂದಿಲ್ಲವ ಇವತ್ತು ನೀನು? ಹ್ಞೂ ಅತ್ತಿಗೆಮ್ಮ, ಕೇಶವ ಬಂದೀನಿ. ಚಲೋ ಐತಂದಾರ ಇವತ್ತು ರಾತ್ರಿ ಒಂಬತ್ತುವರೆಗೆ ಕೊಟ್ಟ ನೋಡವ ಮುಹೂರ್ತ. ಹ್ಞೂ ಆತು, ಚಲೋ ಆತು. ನನ್ನ ಮಗಳು ಎಷ್ಟು ಬೇಸರ ಮಾಡ್ಕೊಂಡಿದ್ಲು ನಾನು ನಿನಗೆ ಹೇಳಲಾರೆ. ಅಲ್ಲಲ್ಲ, ನಿನಗೇನ್ಲ ಸೊಸಿ ಎಷ್ಟು ಜೀವ ಇರ್ಬೇಕು ಸೊಸಿ ಮ್ಯಾಗ, ಈಟ್ರಾಕಿನ ಕಣ್ಣೆತ್ ನೋಡ್ತೀಯ. ಮೂರು ಹೊತ್ತು ನಿನ್ನ ಹೆಂಡತಿಯಿಂದ ಸರಿತಾ ಸರಿತಾ ಅಂತ ಹೋದ್ರ ನನ್ನ ಮಗಳು ಎಷ್ಟು ಮಾನಸಿಕ ಆಗ್ಯಾಳ, ಎಷ್ಟು ನೊಂದ್ಕೊಂತಾಳ ದಿನ ನೋಡಿ ನೀನು. ಆ ನೋಡಿ ನೀನು.
ಯವ್ವ, ಆದ್ರೂ ಆಕೆ ಅಷ್ಟು ಒಲ್ಲೆ ಒಲ್ಲೆ ಅಂದ್ರೂ ಈ ಮಳೆಗಾಲದಾಗ ಆಕಿನ್ನ ನೀನು ಬಂಡಿ ಕೊಟ್ಟು ಕಳಿಸಿ ಭಾಳ ದೊಡ್ಡ ತಪ್ಪು ಮಾಡಿವೆ ನೀನು. ನಾ ಹೋಗಿ ತರ್ತಿದ್ನಿಲ್ಲ ಬೇಯವ್ವ, ಯಾಕೆ ಹಿಂಗೆಲ್ಲ ನಾಟಕ ಮಾಡಕತ್ತೀರಿ ನೀವು ಅಂತೀನಿ ನಾನು.
ಏ ಹೋಗ್ಲಾ, ಏನ್ ಕಿಟಿ ಕಿಟಿ ನಿಂದ ಹಾಗ. ಯವ್ವ ಪವಿತ್ರ ಎತ್ತಿ ಅದು ಹೋತನವ ಕೆಂಬುತ್ತ? ಹ್ಞೂ ಎತ್ತಿ ಹೋದ್ಲು. ಅಲ್ಲಿ ಮರೀವರೆಗೂ ಹೋಗೋವರೆಗೂ ನಿಂತು ನೋಡೀನಿ. ಮತ್ತೊಂದ ಎರಡು ನಿಮಿಷ ಜಾಸ್ತಿನ ನಿಂತು ನೋಡಿದೆ, ಬರ್ಲಿಲ್ಲ, ಹೋದ್ಲು. ಮುತ್ತವಕ್ಕನು ಕರ್ಕೊಂಡು ಹೋಗಿ ಬರ್ತೀನಂತ ಕೈ ಮಾಡಿದ್ಲು. ಹೋಗವ, ಮೊನ್ನೆ ಸಂತ್ಯಾಗ ತಂದಿನಲ್ಲ ಸೀರೆ, ಅದು ಅದಕ್ಕ ನಾನು ಎರಡ್ನೂರು ರೂಪಾಯಿ ಕೊಟ್ಟಿನಿ ಯವ್ವ ಸೀರೆಗೆ. ರೇಷ್ಮೆ ಐತಂತದ್ರಾಗ ರೇಷ್ಮೆ ಜರ ಅದಾವಂತ, ಅದನ್ನ ಉಟ್ಕೋ. ಹ್ಞೂ ಉಟ್ಕೊಂಡು ತಯಾರಾಗ ಯವ್ವ. ನಾನು ಹೇಳ್ತೀನಿ, ನಾನ ಹೋಯ್ತಿರ್ತೀನಿ ಹೂವಾನ. ಆಮೇಲೆ ಆಕಿಗೆ ಸೌಭಾಗ್ಯಗ, ಮಂಜುಳವ್ಗ, ಆಕಿ ಲಲಿತಾವ್ಗ ಹೇಳಿ ಬರ್ತೀನಿ, ಒಂದು ಐದು ಮಂದಿ ಬರ್ರೇವ ಅಂತಂದು ಬರ್ತಾರ, ನೀನು ತಯಾರು ಮಾಡ್ತಾರ. ಆಯವ್ವ, ಮದುವೆಂತ್ರು ಎಲ್ಲ ಹೆಂಗ ಹೆಂಗ ಆಗೋತ ನನ್ನ ಸೊಸಿಯ. ಬೇಸರ ಪಡ್ಕೋಬೇಡ ಯವ್ವ, ಪುಣ್ಯ ಬರ್ತ ನಿನಗ. ಆ ಇಲ್ಲಿತ್ತಿ ನಾನೇನ್ ಬೇಸರ ಮಾಡ್ಕೊಳಂಗಿಲ್ಲ ಆಳ. ನೀನು ಅಡಿಗೆ ಪಡಿಗೆದೇನು ತ್ರಾಸ ತಗೋಬೇಡ ಮಗಳ, ನಾ ಎಲ್ಲ ಅಚ್ಚುಕಟ್ಟಾಗಿ ಮಾಡ್ತೀನಿ ಅಂತ. ಹಾಂ, ಅಷ್ಟಕ್ಕೂ ಮುಂಜಾನೆ ಅದು ಮಾಡೈತಲ್ಲ ರೊಟ್ಟಿನ, ಕಂಡಾಪಟ್ಟಿ ಕೇರ್ಸ್ ರೊಟ್ಟಿ ಅದಾವ. ಇನ್ನ ಒಂದು ಈಟ ಅನಕಿಟ್ರಾತ ಮಧ್ಯಾಹ್ನದ ಸಾರ ಐತಿವ ಈಡಾಗ, ಎದಕ್ಕೆ ಮತ್ತೆ ಅದನ್ನ ಹೆಚ್ಚೆಚ್ಚಿಗೆ ಮಾಡಿ ಕೆಡ್ಸೋದು, ಹೌದಿಲ್ಲ ನನ್ನ ಸಸಿಯ? ನಾ ಇಡ್ತೀನಿ ಬಿಡು ಎತ್ತಿ, ಅದು ಏಟ್ ಎರಡು ಗ್ಲಾಸ್ ಅಕ್ಕಿ ತೊಳೆದ ಅನ್ನಕ್ಕೆ ಇಡುದು.
ಯವ್ವ, ನನ್ನ ಮಾತು ಯಾರ ಕೇಳ್ತೀರನ? ಪಾಪ ಬೇ, ಒಬ್ಬಕ್ಕೆ ಹೋದ್ಲು ಬೇಕಿಗೆ, ಎಲ್ಲೂ ಹೋಗಿ ರೂಢಿ ಎಲ್ಲಿ ಬೇಕಿಗೆ?
ಸುಮ್ಕುಂದ್ರಲ್ಲ ಬಾಡೆ, ಸುಮ್ಕುಂದ್ರೆ. ಏನು ಒಬ್ಬಕ್ಕೆ ಹೋಗಿ ರೂಢಿ ಇಲ್ಲ, ಒಬ್ಬಕ್ಕೆ ಹೋಗಿಲ್ಲ, ಏನ್ ದೊಡ್ಡ ಮಾರಾಣಿ ನಕ್ಕಿ ಏನ್ ಹಗ ಏನ್ ರಕ್ಕಿನ ಯಾವ್ದಾರ ಬಂದು ದೇವರ ಬಂದು ಭೂತರ ಬಂದು ಹೊತ್ಕೊಂಡು ಹೋಗುತ್ತೆ. ಅಯ್ಯ, ಅತಿ ಮಾಡ್ತೀಯಪ್ಪ ನೀನು. ಹೌದಂದ್ರ ನಿಂದು ಭಾರಿ ಆತ್ ನಿಂದ. ಸರಿ ಸರಿ, ಮಬ್ಬ ಊರ್ ಮಬ್ಬ ನೋಡ, ನಿನ್ನ ಒಳ್ಳೇದಕ್ಕ ಮಾಡಕತ್ತೀನಿ. ನಿಮ್ಮ ಅಪ್ಪನ ವಂಶ ಬೆಳಿಬೇಕಂತ ನಿನಗಿತ್ತು ಮಾಡು, ಇಲ್ಲ ಹಾಳಾಗಿ ಹೋಗು.